ನಮಸ್ಕಾರ. ಇವತ್ತು ನಾವು ಇತಿಹಾಸ ಮತ್ತು ಪುರಾಣದ ಪುಟಗಳಲ್ಲಿ ಅಡಗಿರೋ ತುಂಬಾನೇ ಕುತೂಹಲಕಾರಿಯಾದ ಒಬ್ಬ ವ್ಯಕ್ತಿಯ ಕಥೆಯನ್ನು ನೋಡೋಣ. ಒಂದೇ ವ್ಯಕ್ತಿ, ಆದರೆ ಪಾತ್ರಗಳು ಹಲವು. ತುಂಟ, ರಾಜ, ತತ್ವಜ್ಞಾನಿ. ಹೌದು, ಇದು ಕೃಷ್ಣನ ಕಥೆ. ಯೋಚನೆ ಮಾಡಿ, ಒಬ್ಬನೇ ವ್ಯಕ್ತಿ ಹೇಗೆ ಇಷ್ಟೆಲ್ಲ ರೂಪಗಳಲ್ಲಿ ಕಾಣಿಸ್ಕೊಡಕ್ ಸಾಧ್ಯ? ಒಂದು ಕಡೆ ಮುದ್ದು ತುಂಟ ಬಾಲಕ, ಇನ್ನೊಂದು ಕಡೆ ಪ್ರಬಲ ದೈವೀ ರಾಜ, ಮತ್ತು ಅದೇ ವ್ಯಕ್ತಿ ಇಡೀ ಜಗತ್ತಿಗೆ ದಾರಿ ತೋರುವ ಜಗದ್ಗುರು. ಹಾಗಾದ್ರೆ ನಮ್ಮ ಇವತ್ತಿನ ಮುಖ್ಯ ಪ್ರಶ್ನೆನೇ ಇದು: ನಿಜಕ್ಕೂ ಯಾರೀತ ಕೃಷ್ಣ? ಬನ್ನಿ, ಈ ಪ್ರಶ್ನೆಗೆ ಉತ್ತರ ಹುಡುಕ್ತಾ ಕಥೆಯೊಳಗೆ ಹೋಗೋಣ. ಕೃಷ್ಣನ ಜೀವನವನ್ನ ಅರ್ಥ ಮಾಡ್ಕೊಳ್ಳೋಕೆ ನಾವು ಅದನ್ನ ಒಂದು 5 ಪ್ರಮುಖ ಹಂತಗಳಲ್ಲಿ ನೋಡೋಣ. ಮೊದಲು ಅವನ ಜನನದ ಹಿಂದಿನ ಭವಿಷ್ಯವಾಣಿ, ನಂತರ ಅವನ ದೈವಿ ಯೌವನ, ಆಮೇಲೆ ಅವನು ಹೇಗೆ ಒಬ್ಬ ರಾಜತಾಂತ್ರಿಕ ಆದ ಅನ್ನೋದು, ಆಮೇಲೆ ಅವನ ಜ್ಞಾನ ಬೋಧನೆ ಮತ್ತು ಕೊನೆಯದಾಗಿ ಇವತ್ತಿಗೂ ಉಳಿದಿರುವ ಅವನ ಚಿರಂತನ ಪರಂಪರೆ. ಸರಿ, ಹಾಗಾದ್ರೆ ನಮ್ಮ ಪಯಣನ ಶುರು ಮಾಡೋಣ. ಕಥೆಯ ಮೊದಲ ಹಂತ ಕೃಷ್ಣನ ಜನನ. ಇದು ಸುಮ್ಮನೆ ಒಂದು ಜನನದ ಕಥೆಯಲ್ಲ. ಇದರ ಹಿಂದೆ ದೊಡ್ಡ ನಾಟಕೀಯ ಮತ್ತು ಅಪಾಯಕಾರಿ ಸನ್ನಿವೇಶಗಳೇ ಇವೆ. ಕೃಷ್ಣನ ಕಥೆ ಶುರು ಆಗೋದೇ ಒಂದು ಥ್ರಿಲ್ಲಿಂಗ್ ಸೀನಿಂದ. ಅವನ ಸೋದರ ಮಾವ, ಅಂದ್ರೆ ಕ್ರೂರ ರಾಜ ಕಂಸನಿಗೆ ಒಂದು ಆಕಾಶವಾಣಿ ಕೇಳಿಸ್ತೆ. ನಿನ್ನ ಸಹೋದರಿ ದೇವಕಿಯ 8ನೇ ಮಗನೇ ನಿನ್ನ ಅಂತ್ಯಕ್ಕೆ ಕಾರಣ ಆಗ್ತಾನೇ ಅಂತ. ಈ ಭಯದಿಂದ ಕಂಸ ದೇವಕಿ ಮತ್ತು ಅವಳ ಪತಿಯನ್ನ ಸೆರೆಮನೆಯಲ್ಲಿ ಇಡ್ತಾನೆ. ಹಾಗಾಗಿ ಕೃಷ್ಣ ಹುಟ್ಟಿದ್ದು ಅರಮನೆಯ ಸುಪ್ಪತ್ತಿಗೆಯಲ್ಲ, ಒಂದು ಕತ್ತಲೆಯ ಕಾರಾಗೃಹದಲ್ಲಿ. ಹುಟ್ಟುವ ಮೊದಲೇ ಅವನ ಹಣೆಬರಹದಲ್ಲಿ ಒಂದು ದೊಡ್ಡ ಉದ್ದೇಶ ಬರೆಯಲಾಗಿತ್ತು. ಅದು ಒಬ್ಬ ಕ್ರೂರ ರಾಜನನ್ನ ಪದಚ್ಯುತಗೊಳಿಸೋದು. ಅಲ್ಲಿಂದ ಕತೆ ನೇರವಾಗಿ ಹೋಗೋದು ಅವನ ಬಾಲ್ಯಕ್ಕೆ. ಇಲ್ಲಿ ವಾತಾವರಣ ಪೂರ್ತಿ ಬದಲಾಗುತ್ತೆ. ಸೆರೆಮನೆಯ ಕತ್ತಲೆಯಿಂದ ವೃಂದಾವನದ ಬೆಳಕಿಗೆ. ಇಲ್ಲಿ ತುಂಟಾಟ, ಆಟ, ಲೀಲೆಗಳ ಜೊತೆ ಜೊತೆಗೆ ಅವನೊಳಗಿನ ದೈವಿ ಶಕ್ತಿ ಕೂಡ ಮೆಲ್ಲಗೆ ಪ್ರಕಟವಾಗಲು ಶುರುವಾಗುತ್ತೆ. ಕಂಸನಿಂದ ಮಗುವನ್ನ ಕಾಪಾಡಲೇಬೇಕು ಅಂತ ಅವನ ತಂದೆ ವಸುದೇವ ಹುಟ್ಟಿದ ಮಗುವನ್ನ ತೆಗೆದುಕೊಂಡು ಆ ಬಿರುಗಾಳಿಯ ರಾತ್ರಿಯಲ್ಲಿ ಉಕ್ಕಿ ಹರಿಯೋ ಯಮುನಾ ನದಿಯನ್ನ ದಾಟಿ ವೃಂದಾವನಕ್ಕೆ ತಲುಪಿಸ್ತಾನೆ. ಅಲ್ಲಿ ಅವನು ಯಶೋದೆ ಮತ್ತು ನಂದರ ಮಗನಾಗಿ, ಅಂದರೆ ಒಬ್ಬ ಸಾಮಾನ್ಯ ಗೋಪಾಲಕನಾಗಿ ಬೆಳೀತಾನೆ. ಅವನು ರಾಜವಂಶದ ಕುಡಿಯನ್ನೋ ನಿಜವಾದ ಗುರುತನ್ನ ಎಲ್ರಿಂದಲೂ ರಹಸ್ಯವಾಗಿಡ್ಲಾಗಿತ್ತು. ಅವನ ಬಾಲ್ಯದ ಕೆಲವು ಪ್ರಸಿದ್ಧ ಕತೆಗಳನ್ನ ನೋಡಿದ್ರೆ ಆಶ್ಚರ್ಯ ಆಗುತ್ತೆ. ಒಂದ್ ಕಡೆ ಊರಿನ ಮನೆ ಮನೆಗೆ ನುಗ್ಗಿ ಬೆಣ್ಣೆ ಕದಿಯೋ ಬೆಣ್ಣೆಕಳ್ಳ, ಇನ್ನೊಂದ್ ಕಡೆ ಯಮುನಾ ನದಿಯ ನೀರನ್ನೇ ವಿಷವಾಗಿಸಿದ್ದ ಕಾಳಿಯ ಸರ್ಪವನ್ನ ಮಣಿಸಿ ಅದರ ಹೆಡೆ ಮೇಲೆ ನರ್ತಿಸುವ ಪರಾಕ್ರಮಿ. ಅಷ್ಟೇ ಅಲ್ಲ, ಇಂದ್ರನ ಕೋಪದಿಂದ ಊರನ್ನೇ ರಕ್ಷಿಸೋಕೆ ತನ್ನ ಕಿರುಬೆರಳಲ್ಲೇ ಇಡೀ ಗೋವರ್ಧನ ಪರ್ವತವನ್ನೇ ಎತ್ತಿ ಹಿಡಿಯೋ ಪವಾಡ ಮತ್ತು ಗೋಪಿಕೆಯರ ಜೊತೆಗಿನ ದಿವ್ಯ ರಾಸಲೀಲೆ. ನೋಡಿ, ಪ್ರತಿಯೊಂದು ಕಥೆಯಲ್ಲೂ ಅವನ ತುಂಟತನ ಮತ್ತು ದೈವಿ ಶಕ್ತಿ ಎರಡೂ ಅದ್ಭುತವಾಗಿ ಬೆರೆತೋಗಿವೆ.
ಇಲ್ಲಿಂದ ಕೃಷ್ಣನ ಜೀವನಕ್ಕೆ ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್ ಸಿಗುತ್ತೆ. ವೃಂದಾವನದ ಆಟೋಟಗಳ ಜೀವನ ಮುಗಿದು ಈಗ ರಾಜಕೀಯ ಸಂಘರ್ಷ ಮತ್ತು ಕರ್ತವ್ಯದ ದೊಡ್ಡ ವೇದಿಕೆಗೆ ಕೃಷ್ಣ ಕಾಲಿಡ್ತಾನೆ. ಅವನ ಜೀವನದ ಅತ್ಯಂತ ನಿರ್ಣಾಯಕ ಹಂತ ಅಂತಾನೆ ಇದನ್ನ ಹೇಳ್ಬೋದು. ಇಲ್ಲಿ ಕಥೆಯ ಕೇಂದ್ರ ಸಂಘರ್ಷ ಶುರುವಾಗುತ್ತೆ. ಅದುವೇ ಕುರುಕ್ಷೇತ್ರ ಯುದ್ಧ. ಇದು ಪಾಂಡವರು ಮತ್ತು ಕೌರವರ ನಡುವಿನ ಯುದ್ಧ. ಒಂದು ಕಡೆ ಸಿಂಹಾಸನದ ನ್ಯಾಯಯುತ ಹಕ್ಕುದಾರರಾದ ಪಾಂಡವರು, ಇನ್ನೊಂದು ಕಡೆ ದುರಾಸೆ ಮತ್ತು ಅಸೂಯೆಯಿಂದ ಸಿಂಹಾಸನವನ್ನ ಕಸಿದುಕೊಂಡಿದ್ದ ಕೌರವರು. ಇಲ್ಲಿ ಅತ್ಯಂತ ಕುತೂಹಲಕಾರಿ ವಿಷಯ ಏನಂದ್ರೆ, ಕೃಷ್ಣ ಈ ಯುದ್ಧದಲ್ಲಿ ಆಯುಧವನ್ನೇ ಹಿಡಿಯೋದಿಲ್ಲ. ಬದಲಿಗೆ ಅವನು ಅರ್ಜುನನ ಸಾರಥಿಯಾಗಿ ಮತ್ತು ಪಾಂಡವರ ಮುಖ್ಯ ಸಲಹೆಗಾರನಾಗಿ ಯುದ್ಧದ ಗತಿಯನ್ನೇ ಬದಲಾಯಿಸೋ ದೊಡ್ಡ ಪಾತ್ರವನ್ನು ವಹಿಸ್ತಾನೆ. ಹಾಗಾದ್ರೆ ಈ ಯುದ್ಧ ಯಾಕೆ ಅನಿವಾರ್ಯವಾಯಿತು? ಇದು ಒಂದೇ ದಿನದಲ್ಲಿ ಶುರುವಾಗ್ಲಿಲ್ಲ. ಮೊದಲು ಮೋಸದ ಪಗಡೆಯಾಟದಲ್ಲಿ ಪಾಂಡವರು ತಮ್ಮ ರಾಜ್ಯ, ಸಂಪತ್ತು ಎಲ್ಲವನ್ನೂ ಕಳ್ಕೊಳ್ತಾರೆ. ನಂತರ ಅವರಿಗೆ 13 ವರ್ಷಗಳ ಕಠಿಣ ವನವಾಸದ ಶಿಕ್ಷೆ. ಅದೆಲ್ಲ ಮುಗಿದ ಮೇಲೆ ಕೃಷ್ಣನೇ ಖುದ್ದಾಗಿ ಶಾಂತಿ ಸಂಧಾನಕ್ಕೆ ಪ್ರಯತ್ನ ಮಾಡ್ತಾನೆ. ಆದರೆ ಕೌರವರು ಅದನ್ನ ತಿರಸ್ಕರಿಸ್ತಾರೆ. ಆಗ ಧರ್ಮವನ್ನ ಮರುಸ್ಥಾಪನೆ ಮಾಡೋಕೆ ಯುದ್ಧವೇ ಕೊನೆಯ ದಾರಿಯಾಗಿ ಉಳಿಯುತ್ತೆ. ಈಗ ಒಂದ್ ಕ್ಷಣ ಕಣ್ಮುಚ್ಚಿ ಯೋಚನೆ ಮಾಡಿ. ನೀವು ಯುದ್ಧಭೂಮಿಯಲ್ಲಿ ನಿಂತಿದ್ದೀರಿ. ನಿಮ್ಮ ಎದುರಿಗೆ ನಿಂತಿರೋದು ಬೇರೆ ಯಾರೋ ಶತ್ರುಗಳಲ್ಲ, ನಿಮ್ಮ ಸ್ವಂತ ಗುರುಗಳು, ನಿಮ್ಮ ಅಜ್ಜ, ನಿಮ್ಮ ದಾಯಾದಿಗಳು. ಇಂತಹ ಒಂದು ಸಂದರ್ಭದಲ್ಲಿ ಯಾವೊಬ್ಬ ಯೋಧನ ಮನಸ್ಸಿನಲ್ಲೂ ಗೊಂದಲ ಮೂಡೋದು ಸಹಜ ಅಲ್ವಾ? ನಾನ್ ಯಾಕೆ ಹೋರಾಡ್ಬೇಕು? ಯಾರ ವಿರುದ್ಧ ಹೋರಾಡ್ಬೇಕು? ಈ ಹೋರಾಟದ ಉದ್ದೇಶವೇನು? ಈ ಪ್ರಶ್ನೆಗಳು ಕಾಡದೇ ಇರಲ್ಲ. ಅರ್ಜುನನ ಮನಸ್ಸಿನಲ್ಲೂ ಇದೇ ಗೊಂದಲ ಶುರುವಾಗತ್ತೆ. ಮತ್ತು ಆ ಕ್ಷಣದಲ್ಲಿಯೇ ಕೃಷ್ಣನ ಕಥೆಯ ಅತ್ಯಂತ ಪ್ರಭಾವಶಾಲಿ ಭಾಗ ತೆರೆದುಕೊಳ್ತಾ ಇದೆ. ಅವನು ಕೇವಲ ಸಾರಥಿಯಾಗಿ ಉಳಿಯೋದಿಲ್ಲ, ಬದಲಾಗಿ ಇಡೀ ಜಗತ್ತಿಗೆ ದಾರಿ ತೋರುವ ಒಬ್ಬ ಜಗದ್ಗುರುವಾಗಿ ನಿಲ್ತಾನೆ. ಅದೇ ಭಗವದ್ಗೀತೆ. ಇದು ಮಹಾಭಾರತದ ಒಂದು ಭಾಗ. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ, ಇದು ಯುದ್ಧ ಶುರುವಾಗೋಕೆ ಕೆಲವೇ ಕ್ಷಣಗಳ ಮೊದಲು ಅರ್ಜುನನ ಗೊಂದಲಕ್ಕೆ ಉತ್ತರವಾಗಿ ಕೃಷ್ಣ ನೀಡಿದ ಉಪದೇಶ. ಇದು ಕೇವಲ ಯುದ್ಧದ ತಂತ್ರಗಾರಿಕೆಯ ಬಗ್ಗೆ ಅಲ್ಲ, ಬದಲಾಗಿ ಜೀವನ, ನಮ್ಮ ಕರ್ತವ್ಯ ಮತ್ತು ಆಧ್ಯಾತ್ಮಿಕತೆಯ ಬಗ್ಗೆ ನಡೆದ ಒಂದು ಆಳವಾದ ಸಂಭಾಷಣೆ. ಗೀತೆಯ ಪ್ರಮುಖ ಬೋಧನೆಗಳಲ್ಲಿ ಒಂದು ಸ್ವಧರ್ಮ. ಅಂದ್ರೆ ಪ್ರತಿಯೊಬ್ಬರಿಗೂ ಅವರದೇ ಆದ ಒಂದು ಕರ್ತವ್ಯ, ಒಂದು ದಾರಿ ಇರುತ್ತೆ. ಅರ್ಜುನನಿಗೆ ಕೃಷ್ಣ ಹೇಳೋದು ಇದನ್ನೇ. ಬೇರೆಯವರ ಜೀವನವನ್ನ ನೋಡಿ ಅದನ್ನೇ ಪರ್ಫೆಕ್ಟಾಗಿ ಕಾಪಿ ಮಾಡೋ ಬದಲು ನಿನ್ನ ಸ್ವಂತ ದಾರಿಯಲ್ಲಿ ನಿನ್ನ ಕರ್ತವ್ಯವನ್ನ ಅಪೂರ್ಣವಾಗಿ ಆದ್ರೂ ಪರವಾಗಿಲ್ಲ, ನೀನ್ ಮಾಡು, ಅದೇ ಶ್ರೇಷ್ಠ. ಒಬ್ಬ ಕ್ಷತ್ರಿಯ ಯೋಧನಾಗಿ ಅವನ ಕರ್ತವ್ಯ ಹೋರಾಡೋದಾಗಿತ್ತು. ಇದು ಗೀತೆಯ ಇನ್ನೊಂದು ಅದ್ಭುತವಾದ ತತ್ವ, ನಿಷ್ಕಾಮ ಕರ್ಮ. ಇದರ ಸರಳ ಅರ್ಥ, ನಮ್ಮ ಕೆಲಸವನ್ನ ನಾವು ಶ್ರದ್ಧೆಯಿಂದ ಮಾಡಬೇಕು, ಆದರೆ ಅದರ ಫಲಿತಾಂಶಕ್ಕೆ ಅಂಟಿಕೊಳ್ಳಬಾರದು. ಅಂದ್ರೆ ಗೆದ್ರೆ ಹಿಗ್ಗುವುದು, ಸೋತರೆ ಕುಗ್ಗುವುದು ಮಾಡಬಾರ್ದು. ಫಲಿತಾಂಶ ಏನೇ ಬರಲಿ, ನಮ್ಮ ಕರ್ತವ್ಯವನ್ನು ಮಾಡುವುದರಲ್ಲೇ ನಮ್ಮ ಗಮನ ಇರಬೇಕು. ಇದೇ ಜ್ಞಾನದ ನಿಜವಾದ ಮಾರ್ಗ ಅಂತ ಕೃಷ್ಣ ಹೇಳ್ತಾನೆ.
ಸರಿ, ಯುದ್ಧ ಮುಗೀತು, ಕಥೆ ಮುಗೀತಾ? ಖಂಡಿತ ಇಲ್ಲ. ಕೃಷ್ಣನ ಜೀವನ ಕಥೆಯ ಪ್ರಭಾವ ಶತಮಾನಗಳನ್ನ ದಾಟಿ ಇವತ್ತಿಗೂ ಹೇಗೆ ಜೀವಂತವಾಗಿ ಉಳಿದಿದೆ ಅನ್ನೋದನ್ನ ಈಗ ನೋಡೋಣ. ಈ ಸಂಖ್ಯೆಯನ್ನ ಒಮ್ಮೆ ನೋಡಿ. 800 ಮಿಲಿಯನ್ ಅಂದ್ರೆ 80 ಕೋಟಿಗೂ ಹೆಚ್ಚು. ಇದು ಸುಮ್ಮನೆ ಒಂದು ಅಂಕಿಅಂಶ ಅಲ್ಲ. ಇಷ್ಟು ದೊಡ್ಡ ಸಂಖ್ಯೆಯ ಜನರು ಇವತ್ತಿಗೂ ಕೃಷ್ಣನನ್ನ ಪ್ರಮುಖ ದೇವತೆಯಾಗಿ ಪೂಜಿಸ್ತಾರೆ. ಇದು ಅವನ ಕಥೆ ಮತ್ತು ಬೋಧನೆಗಳು ಸಾವಿರಾರು ವರ್ಷಗಳ ನಂತರವೂ ಎಷ್ಟು ಜೀವಂತವಾಗಿವೆ, ಎಷ್ಟು ಪ್ರಸ್ತುತವಾಗಿವೆ ಅನ್ನೋದಕ್ಕೆ ಒಂದು ದೊಡ್ಡ ಸಾಕ್ಷಿ. ಕೃಷ್ಣನ ಪ್ರಭಾವ ಕೇವಲ ಧರ್ಮಕ್ಕೆ ಸೀಮಿತವಾಗಿಲ್ಲ. ಇಂದು ಅವನು ಹಿಂದೂ ಧರ್ಮದ ಕೇಂದ್ರ ವ್ಯಕ್ತಿ ಹೌದು, ಆದರೆ ಅವನ ತಾತ್ವಿಕ ಬೋಧನೆಗಳನ್ನ, ಅಂದ್ರೆ ಭಗವದ್ಗೀತೆಯನ್ನ ಜಗತ್ತಿನಾದ್ಯಂತ ಅಧ್ಯಯನ ಮಾಡಲಾಗತ್ತೆ. ಎಣಿಸಲಾಗದಷ್ಟು ಕಲೆ, ಸಂಗೀತ ಮತ್ತು ಸಾಹಿತ್ಯ ಕೃತಿಗಳಿಗೆ ಅವನು ಸ್ಫೂರ್ತಿಯಾಗಿದ್ದಾನೆ. ಅವನು ದೈವಿ ಪ್ರೀತಿ, ಆಳವಾದ ಜ್ಞಾನ ಮತ್ತು ಧರ್ಮದ ಒಂದು ಶಾಶ್ವತ ಸಂಕೇತವಾಗಿ ಇವತ್ತಿಗೂ ನಮ್ಮ ಮುಂದೆ ನಿಲ್ತಾನೆ. ಹಾಗಾದರೆ ನಮ್ಮ ಈ ವಿಶ್ಲೇಷಣೆಯ ಕೊನೆಯಲ್ಲಿ ಈ ಒಂದು ಪ್ರಶ್ನೆಯನ್ನ ನಮ್ಮ ಮುಂದಿಟ್ಕೊಳ್ಳೋಣ. ಸಾವಿರಾರು ವರ್ಷಗಳ ಹಿಂದಿನ ಈ ಪೌರಾಣಿಕ ವ್ಯಕ್ತಿಯ ಕಥೆ ಮತ್ತು ಕಾರ್ಯಗಳು ಇವತ್ತಿಗೂ ಕೋಟ್ಯಾಂತರ ಜನರ ದೈನಂದಿನ ಜೀವನ, ಅವರ ನಂಬಿಕೆಗಳು ಮತ್ತು ಅವರ ಮೌಲ್ಯಗಳನ್ನ ಹೇಗೆ ರೂಪಿಸ್ತಲೇ ಇದೆ? ಇದರ ಬಗ್ಗೆ ಯೋಚಿಸೋದೇ ಬಹುಶಃ ಕೃಷ್ಣನ ಪರಂಪರೆಯನ್ನ ಅರ್ಥ ಮಾಡಿಕೊಳ್ಳುವ ಒಂದು ಉತ್ತಮ ದಾರಿ.